ಮೈಷುಗರ್ ಕಾರ್ಖಾನೆಯಲ್ಲಿ ಕಬ್ಬು ಕಟಾವು ಮೇಸ್ತ್ರಿಗಳಿಗೆ ಮುಂಗಡ ಹಣ ನೀಡಿಕೆಯಲ್ಲಿ ಅಕ್ರಮವಾಗಿಲ್ಲ ಎಂದು ನಿಕಟಪೂರ್ವ ಮುಖ್ಯ ಕಬ್ಬು ಅಭಿವೃದ್ಧಿ ಅಧಿಕಾರಿ ಚಂದ್ರಶೇಖರ್ ಡಿಎನ್ ಸ್ಪಷ್ಟಪಡಿಸಿದರು. ಶುಕ್ರವಾರ ಮಧ್ಯಾಹ್ನ 12 ಗಂಟೆಯಲ್ಲಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮೈಷುಗರ್ ಕಬ್ಬು ಕಟಾವು ಮಾಡುವ ಮೇಸ್ತ್ರಿ ಹಾಗೂ ತಂಡಗಳಿಗೆ ಆಡಳಿತ ಮಂಡಳಿ ನಿರ್ದೇಶನದಂತೆ ಮುಂಗಡ ಹಣ ವಿತರಿಸಿ ಕ್ರಮ ವಹಿಸಲಾಗಿದೆ. ಕಾನೂನುಬದ್ಧವಾಗಿ ಸಭೆ ನಡೆಸಿ ಮುಂಗಡ ಹಣ ನೀಡಲಾಗಿದೆ. ಆದರೂ ಕೆಲ ಕಿಡಿಗೇಡಿಗಳು ಕಂಪನಿ ಹಾಗೂ ತಮ್ಮ ವಿರುದ್ಧ ಅಪಪ್ರಚಾರದಲ್ಲಿ ತೊಡಗಿದ್ದು, ಅಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಲಾಗುವುದು ಎಂದು ಎಚ್ಚರಿಸಿದರು. ಕಬ್ಬು ಕಟಾವು ಸಂಬಂಧ ಮೈಷುಗರ್ ಆಡಳಿತ ಮಂಡಳಿ ಸದರಿ ಕಟಾವು ಮೇಸ್ತ್ರಿಗಳ ಸಭೆ ನಡೆಸಿ ಅಗತ್ಯ ಭದ್ರತಾ ದಾಖಲೆ ಪಡೆದು ಮುಂಗಡ ಹಣ ನೀಡಲಾಗಿದೆ. ಹಣ ಹಿಂತಿರುಗಿಸದ ಮೇಸ್ತ್ರಿಗಳ ವಿರುದ್ಧ ಕಂಪನಿ ಕಾನೂನು ಕ್ರಮ ವಹಿಸಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಈ ಹಿಂದೆ ಮೈಸೂರು ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೆ. ಮತ್ತು ಮೈಸೂರು ಕಾರ್ಖಾನೆಯಿಂದ ಕಬ್ಬು ಕಟಾವು ಸಂಬಂಧ ಕಬ್ಬು ಕಟಾವು ಮೇಸ್ತ್ರಿಗಳಿಗೆ ಮುಂಗಡ ಹಣ ನೀಡಲಾಗಿರ್ತದೆ. ಇದರ ಸಂಬಂಧ ನನ್ನ ಮೇಲೆ ಕೆಲವು ಕಿಡಿಗೇಡಿಗಳು ಆಧಾರರಹಿತ ಇಲ್ಲ ಸಲ್ಲದ ಆರೋಪಗಳನ್ನು ನನ್ನ ಮೇಲೆ ಮಾಡುತ್ತಿರುವುದು ಮಾಧ್ಯಮದಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ನಾನು ನೋಡಿರುತ್ತೇನೆ. ಈ ಸಂಬಂಧ ಕಂಪನಿ ಹಿತಾಸಕ್ತಿ ಮತ್ತು ನನ್ನ ವಿರುದ್ಧ ವಿನಾಕಾರಣ ಮಾನಹಾನಿ ಆರೋಪ ಕೇಳಿ ಬರುವುದರಿಂದ ಈ ಕೆಳಕಂಡ ಸ್ಪಷ್ಟೀಕರಣ ನೀಡುತ್ತಿದ್ದೇನೆ. ಮುಂಗಡ ಹಣ, ಕಬ್ಬು ಕಟಾವು ಮೇಸ್ತ್ರಿಗಳ ಮುಂಗಡ ಹಣ ಕೊಡುವುದು ನನ್ನ ಬಿಟ್ಟ ವಿಚಾರ, ನನ್ನ ಸ್ವಇಚ್ಛೆ ಬಿಟ್ಟ ವಿಚಾರವಲ್ಲ. ಆಡಳಿತ ಮಂಡಳಿ ನಿರ್ಧಾರದ ಮೇಲೆ ಎಲ್ಲ ಮೇಸ್ತ್ರಿಗಳನ್ನು ಕಂಪನಿಗೆ ಕರೆದು ಎಲ್ಲರ ಸಮ್ಮುಖದಲ್ಲಿ, ನನ್ನ ಮೇಲಾಧಿಕಾರಿಗಳು GM, MD, ಅಧ್ಯಕ್ಷರು ಎಲ್ಲ ಸಮ್ಮುಖದಲ್ಲಿ ಸಭೆ ಕರೆಯಲಾಗಿರ್ತದೆ. ಸಭೆಯಲ್ಲಿ ನಿರ್ಣಯದಂತೆ ಅಲ್ಲಿ ಏನು ಸಭೆಯಲ್ಲಿ ನಿರ್ಣಯ ತಗೊಳ್ತಾರೆ ಅದರಂತೆ ಸಂಬಂಧಪಟ್ಟ ಮೇಸ್ತ್ರಿಗಳಿಂದ ಎಲ್ಲ ದಾಖಲಾತಿಗಳನ್ನು ಪಡೆಯಲಾಗುತ್ತದೆ. ಪಡೆದು ಕರಾರು ಕೂಡ ಮಾಡಲಾಗುತ್ತದೆ. ಕರಾರು ಮಾಡಿದ ನಂತರ ಆಂತರಿಕ ಲೆಕ್ಕ ಪರಿಶೋಧಕರಿಗೆ ಎಲ್ಲ ದಾಖಲಾತಿಗಳನ್ನು ನೀಡಲಾಗುತ್ತದೆ. ತದನಂತರ ಅದರ ಅನುಮೋದನೆಗಾಗಿ MD ಮತ್ತು GMಗೆ ಅನುಮೋದನೆ ಕೊಡ್ತೀವಿ. ಕೊಟ್ಟ ನಂತರ ಅದು ಅನುಮೋದನೆ ನಂತರ ಮುಖ್ಯ ಹಣಕಾಸು ಅಧಿಕಾರಿಯವರಿಗೆ ದಾಖಲಾತಿಗಳನ್ನು ನೀಡುತ್ತೇವೆ. ತದನಂತರ ಅವರು ಪರಿಶೀಲಿಸಿ ಸಂಬಂಧಪಟ್ಟ ಮೇಸ್ತ್ರಿಗಳ ಅಕೌಂಟಿಗೆ, ಕಂಪನಿಯ ಅಕೌಂಟಿಂದ ಮೇಸ್ತ್ರಿಗಳ ಅಕೌಂಟಿಗೆ ಹಣ ಜಮಾವಣೆಯಾಗುತ್ತೆ. ಒಟ್ಟಾರೆ ಇದುವರೆಗೆ 3,28,75,000 ರೂಗಳನ್ನು ಮುಂಗಡ ಹಣವನ್ನು ನೀಡಲಾಗಿರುತ್ತದೆ. ಅದರಲ್ಲಿ 2,58,023,076 ರಿಕವರಿಯಾಗಿ 70,51,224 ರೂಪಾಯಿ ಕಂಪನಿಗೆ ಬಾಕಿ ಬರಬೇಕಾಗಿರ್ತದೆ. ಈ ಕಂಪನಿಗೆ ಎಲ್ಲ ಆ್ಯಕ್ಚುಲಿ ತಾವು ಹೇಳಿರೋ, ನಾನು ವೀಕ್ಷಿಸಿರೋ ಪ್ರಕಾರ ನೀವು ಕೂಡ ಕೊಟ್ಟಿರೋ ಹಣಕ್ಕೆ ಲೇಬರ್ ಕಟ್ಕೊಂಡಿಲ್ಲ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಯಾವುದು ಇದಕ್ಕೆ ಸತ್ಯಕ್ಕೆ ದೂರವಾಗಿರ್ತದೆ. ಎಲ್ಲ ಮೇಸ್ತ್ರಿ, ಈ ಮೂರು ಮೇಸ್ತ್ರಿಗಳನ್ನು ಬಿಟ್ಟು ಎಲ್ಲ ಮೇಸ್ತ್ರಿಗಳನ್ನು ಕರೆತಂದು ಕಬ್ಬನ್ನು ಕಟಾವು ಮಾಡಲಾಗಿರ್ತದೆ. ಅದರಲ್ಲಿ ಕೂಡ 70 ಲಕ್ಷ ಉಳ್ಕೊಂಡಿರೋ ಕಾರಣ ಏನೆಂದರೆ ಯಂತ್ರೋಪಕರಣ ದುರಸ್ತಿ, ಕಂಟಿನ್ಯೂಸ್ ನಿರಂತರವಾಗಿ ಕಬ್ಬು ನುಡಿಸಿದ ಕಾರಣ ನಾವು ಕೆಲಸ ಕೊಡಲು ಸಾಧ್ಯವಾಗಲಿಲ್ಲ ಕಂಪನಿಯಿಂದ. ಆದ್ದರಿಂದ ಕಬ್ಬು ಹಣ ಉಳಿದು ಬೇರೆ ಕಾರ್ಖಾನೆಗಳಿಗೆ ಹೋಗಿರ್ತಾರೆ.
70 ಲಕ್ಷಕ್ಕೂ ಕೂಡ ಈಗಾಗಲೇ ನಾನೇ ಕೂಡ 42 ಕೇಸುಗಳನ್ನು ಆ ಪ್ರಕರಣಗಳನ್ನು ದಾಖಲು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಲಾಗಿರ್ತದೆ. ಅದಕ್ಕೆ ಯಾರು ಅವರು ಕೂಡ 70 ಲಕ್ಷ ಕೂಡ ಖಂಡಿತ ಮುಂದಿನ ಕ್ರಷಿಂಗ್ ಸೀಸನಲ್ಲಿ ಬಂದು ಕಟಾವು ಮಾಡೋಕ್ಕೆ ಸಾಧ್ಯತೆ ಕೂಡ ಇರ್ತದೆ. ಅದು ನಾವು ಜೊತೆಗೆ ಕಂಪನಿ ನಿಯಮಾನುಸಾರ ಆಲ್ರೆಡಿ ಪ್ರಕರಣಗಳು ಕೂಡ ದಾಖಲು ಮಾಡಿರ್ತೀವಿ. ಹಾಂ ಸರ್, ಹಾಂ ಸರ್. ಇಲ್ಲ ಸರ್, ಆ ಥರ ಏನಾಗಲ್ಲ ಸರ್. ಸೇಮ್ ರೇಟ್ ಕೂಡ ನಾವು ಕೂಡ ಕೊಟ್ಟಿರ್ತೀವಿ. ಅವ್ರು ಕಟಾವು ರೇಟ್ ಜಾಸ್ತಿ ಕೊಟ್ಟರೆ ಬೇರೆ ಕಾರ್ಖಾನೆ ಹೋಗಿ ಹೋಗಿ ರೆಡಿ ಇರ್ತಾರೆ. ನಾವು ಅದೇ ಮ್ಯಾಚ್ ಮಾಡಿ ಕೊಟ್ಟಿರ್ತೀವಿ ಸರ್. ಸರ್, ಕರ್ಕೊಂಡು ಹೋಗ್ತಾರೆ. ನಾವು 6 ವರ್ಷಕ್ಕೆ ಆನ್ ಫಾರ್ ವಿತ್ ನಾವು ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ಹೊರ್ಟೋಗ್ತಾರೆ ಸರ್. ಈಗ ನನಗೆ ಈಗ ಆರೋಪ ಮಾಡಿರ್ತಾರೆ ಮತ್ತು ಕೆಲವು ಮಾಧ್ಯಮಗಳು ನಾನು ಕೂಡ ನೋಡಿರ್ತೀನಿ. ಈ ಆರೋಪಗಳನ್ನು ನಾನು ಆ್ಯಕ್ಚುಲಿ ಸಾಬೀತುಪಡಿಸಬೇಕು, ಇಲ್ಲ ಅಂತಂದರೆ ಕಾನೂನಾತ್ಮಕವಾಗಿ ಮಾನನಷ್ಟ ಮೊಕದ್ದಮೆ ಕೇಸಿಗೆ ನಾನು ಕೂಡ ಹೋಗ್ತಾ ಇದ್ದೀನಿ ಸರ್. ಕಂಪ್ನಿಯನ್ನು ಬರಲ್ಲ ಸರ್, ನನ್ನ ಮೇಲೆ ಯಾರೋ ಆರೋಪ ಮಾಡಿರ್ತಾರೆ ಸರ್. ಮಾಧ್ಯಮ ಆಗ್ಬೋದು, ಪತ್ರಿಕಾ ಮಾಧ್ಯಮ ಆಗ್ಬೋದು, ಅಥವಾ ನನ್ನ ಕಿಡಿಗಳು ಯಾರಿರ್ಬೋದು, ಅವ್ರ ಮೇಲೆ ಹೋಗ್ತೀನಿ ಸರ್.